ನಮಸ್ಕಾರ ಸ್ನೇಹಿತರೆ, ನೋಡಿ, ಬದುಕು ಬಹಳ ವಿಚಿತ್ರ ಅಲ್ವಾ? ನೂರಾರು ಜನಕ್ಕೆ ನೆರಳಾಗುವ ಆಲದ ಮರದಂತಹ ವ್ಯಕ್ತಿನೇ ಈ ರೀತಿ ಮರೆಯಾಗಿದ್ದು ನಂಬಲು ಅಸಾಧ್ಯವಾಗಿದೆ. ಬದುಕು ಒಂದು ಸುಂದರ ಪಯಣ, ಆದರೆ ಇಂದು ನಡೆದ ಈ ಘಟನೆ ಮನ್ಸನ್ನ ಚೂರ್ ಚೂರ್ ಮಾಡಿದೆ ಅಲ್ವಾ? ನೋಡಿ, ಜೀವನದಲ್ಲಿ ಎಷ್ಟೇ ದುಡ್ಡಿರಬಹುದು, ಆಕಾಶದ ಎತ್ತರಕ್ಕೆ ಬೆಳೆಯುವಷ್ಟು ಹೆಸರು ಮಾಡಿರಬಹುದು, ಕೋಟಿ ಕೋಟಿ ಹಣ ಗಳಿಸಿರಬಹುದು, ಆದರೆ ಈ ಮಾನಸಿಕ ಒತ್ತಡ ಅನ್ನೋದು ಮನುಷ್ಯನ ಜೀವನವನ್ನ ಕೇವಲ ಒಂದು ಕ್ಷಣದಲ್ಲಿ ಹೇಗೆ ಬಲಿ ಪಡೆಯುತ್ತದೆ ಎಂಬುದಕ್ಕೆ ಇವತ್ತಿನ ಈ ದುರದೃಷ್ಟಕರ ಸಂಗತಿನೇ ಸಾಕ್ಷಿ. ಕಾನ್ಫಿಡೆಂಟ್ ಗ್ರೂಪ್ನ ಡಾಕ್ಟರ್ ಸಿ ಜೆ ರಾಯ್ ಅವರ ಸಾವು ಕೇವಲ ಒಬ್ಬ ವ್ಯಕ್ತಿಯ ಸಾವಲ್ಲ, ಅದು ನೂರಾರು ಕನಸುಗಳ ಅಂತ್ಯವಾಗ್ಬಿಟ್ಟಿದೆ. ನಿಜವಾಗ್ಲೂ ಈ ರೀತಿ ಯಾರು ಮಾಡ್ಕೊಳ್ಬಾರ್ದು. ನಾವು ಎಷ್ಟೇ ದೊಡ್ಡ ಉದ್ಯಮಿಯಾದರೂ, ಎಷ್ಟೇ ಪ್ರಭಾವಶಾಲಿಯಾಗಿದ್ರೂ ಒಳಗಿನ ಮನಸ್ಸು ಸೋತಾಗ ಜಗತ್ತಿನ ಯಾವ ಸಂಪತ್ತು ನಮ್ಮನ್ನು ಉಳಿಸೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಈ ರೀತಿ ಒತ್ತಡಕ್ಕೊಳಗಾಗಿ ಜೀವ ಕಳೆದುಕೊಳ್ಳೋದು ಬಹಳ ದುಃಖದ ಮತ್ತು ಅಮಾನವೀಯ ಘಟನೆ ಅಂತ ಹೇಳಕ್ ಬಯಸ್ತೇನೆ. ಕಾನ್ಫಿಡೆಂಟ್ ಗ್ರೂಪ್ ಸಂಸ್ಥಾಪಕ ಡಾಕ್ಟರ್ ಸಿ ಜೆ ರಾಯ್ ಅವರ ಸಾವಿನ ಸುದ್ದಿ ನಿಜಕ್ಕೂ ಆಘಾತಕಾರಿ. ಇಂದು ಜನವರಿ ಮೂವತ್ತು ಬೆಂಗಳೂರಿನಲ್ಲಿ ನಡೆದ ಈ ಘಟನೆ ಸಂಪೂರ್ಣ ವಿವರ ನಾನು ಕೊಡ್ತಾ ಇದ್ದೀನಿ. ಬೆಂಗಳೂರಿನ ಹೊಸೂರು ರಸ್ತೆಯ ಲ್ಯಾಂಗ್ಫೋರ್ಡ್ ಟೌನ್ನಲ್ಲಿರುವ ಕಾನ್ಫಿಡೆಂಟ್ ಗ್ರೂಪ್ ಕಚೇರಿಯಲ್ಲಿ ಈ ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ. ಇಂದು ಮಧ್ಯಾಹ್ನ ಅಂದ್ರೆ ಸುಮಾರು ಮೂರು ಹದಿನೈದು ಗಂಟೆಗೆ ಸಿ ಜೆ ರಾಯ್ ಅವರು ತಮ್ಮ ಕಚೇರಿಯಲ್ಲೇ ಪರವಾನಗಿ ಹೊಂದಿದ್ದ ಪಿಸ್ತೂಲಿನಿಂದ ಎದೆಗೆ ಗುಂಡು ಹಾರಿಸಿಕೊಂಡಿದ್ದಾರೆ. ಕಳೆದ ಮೂರು ದಿನಗಳಿಂದ ಸಿ ಜೆ ರಾಯ್ ಅವರ ಕಚೇರಿ ಮನೆಗಳ ಮೇಲೆ ಆದಾಯ ತೆರಿಗೆ ಅಂದ್ರೆ I T ಇಲಾಖೆಯವರು ಸತತವಾಗಿ ದಾಳಿ ನಡೆಸಿದ್ರು ಅಂತ ಕೇಳಿಬಂದಿದೆ. ಇಂದು ಸುಮಾರು ಒಂದು ಗಂಟೆಗಳ ಕಾಲ ಅಧಿಕಾರಿಗಳ ವಿಚಾರಣೆ ಎದುರಿಸಿದ ಬಳಿಕ ದಾಖಲೆ ತರುತ್ತೇನೆ ಎಂದು ಪಕ್ಕದ ರೂಮ್ಗೆ ಹೋದ ರಾಯ್ ಅವರು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ತಕ್ಷಣವೇ ಅವರನ್ನು ಆನೇಕಲ್ ನಾರಾಯಣ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ ಎಂದು ವೈದ್ಯರು ಘೋಷಣೆ ಮಾಡಿದ್ದಾರೆ. ಸಿ ಜೆ ರಾಯ್ ಕೇರಳ ಮೂಲದವರಾದ ಇವರು ಬೆಂಗಳೂರಿನಲ್ಲಿ ನೆಲೆಸಿದ್ರು. ಮೂವತ್ತು ನಲವತ್ತು ಸೈಟಿಂದ ಆರಂಭಿಸಿದ ರಿಯಲ್ ಎಸ್ಟೇಟ್ ಉದ್ಯಮ ಇಂದು ಸಾವಿರಾರು ಕೋಟಿ ರೂಪಾಯಿಗಳ ಕಾನ್ಫಿಡೆಂಟ್ ಗ್ರೂಪ್ ಆಗಿ ಬೆಳೆದಿತ್ತು. ಬ್ಯಾಂಕ್ ಸಾಲವಿಲ್ಲದೆ ಅಂದರೆ ಝೀರೋ ಡೆಪ್ಟ್ ಇಂದ ಸಾವಿರಾರು ಮನೆಗಳನ್ನು ನಿರ್ಮಿಸಿಕೊಟ್ಟ ಉದ್ಯಮಿ ಎಂಬ ಖ್ಯಾತಿ ಇವರಿಗಿತ್ತು. ರಾಯ್ ಅವರು ಕನ್ನಡ ಮತ್ತು ಮಲಯಾಳಂನಲ್ಲಿ ಸುಮಾರು ಹನ್ನೊಂದು ಚಲನಚಿತ್ರಗಳು ನಿರ್ಮಿಸಿದ್ರು. ಕನ್ನಡದ ಬಿಗ್ ಬಾಸ್ ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಿಗೆ ಇವರ ಕಂಪನಿ ಪ್ರಾಯೋಜಕತ್ವ ನೀಡುತ್ತಿತ್ತು. ನಾಲ್ಕು ದಿನಗಳ ಹಿಂದಷ್ಟೇ ಜನವರಿ ಇಪ್ಪತ್ತಾರನೇ ತಾರೀಕು ಅವರು ಗಣರಾಜ್ಯೋತ್ಸವದ ಪ್ರಯುಕ್ತ ತಮ್ಮ ಫಾಲೋವರ್ಸ್ಗೆ ವಿಡಿಯೋ ಮೂಲಕ ಶುಭಾಶಯ ತಿಳಿಸಿದರು. ಟೇಕ್ ಕೇರ್, ಬಾಯ್ ಬಾಯ್ ಎಂದಿದ್ದ ಅವರ ಆ ಮಾತುಗಳೇ ಈಗ ಕೊನೆ ಮಾತಾಗಿದೆ. ಅವರಿಗೆ ಪತ್ನಿ, ಇಬ್ಬರು ಮಕ್ಕಳಿದ್ರು, ತುಂಬಾ ಮುದ್ದಾದ ಕುಟುಂಬ ಇತ್ತು. ಸ್ನೇಹಿತರೆ, ಜೀವನದಲ್ಲಿ ಏನೇ ಸಂಕಷ್ಟ ಬಂದರೂ ಆತ್ಮಹತ್ಯೆ ಪರಿಹಾರವಲ್ಲ.
ನಿಮಗೆ ಅಥವಾ ನಿಮ್ಮ ಆಪ್ತರಿಗೆ ಏನಾದರೂ ಕೌನ್ಸಿಲಿಂಗ್ ಬೇಕಿದ್ದರೆ, ಮಾನಸಿಕ ಒತ್ತಡದಿಂದ ಹೊರಗಡೆ ಬರೋ ಅಭಿಪ್ರಾಯಗಳಿದ್ದರೆ ಅದಕ್ಕೆ ಕೆಲವೊಂದು ಸಹಾಯವಾಣಿಗಳಿದೆ, ಅಂದರೆ ಫೋನ್ ನಂಬರ್ಸ್ಗಳಿದೆ. ನೀವು ಕರೆ ಮಾಡಿ ನಿಮ್ಮ ಸಮಸ್ಯೆನ ಹೇಳ್ಕೋಬೋದು. ನಿಮ್ಮೆಲ್ಲ ವಿಚಾರನ ಅವರು ಗೌಪ್ಯವಾಗಿಟ್ಟಿರ್ತಾರೆ, ಅಂದರೆ ಸೀಕ್ರೆಟಾಗಿ ಇಟ್ಟಿರ್ತಾರೆ. ನಿಮಗೆ ಕೌನ್ಸಿಲಿಂಗ್ ಕೊಟ್ಟು ನಿಮ್ಮನ್ನು ಮಾನಸಿಕ ಒತ್ತಡದಿಂದ ಹೊರಗಡೆ ತರ್ತಾರೆ. ಸಹಾಯ zero eight zero two five four nine seven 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 seven, Tele MANAS one double four one six. ಈ ಫೋನ್ ನಂಬರ್ ಡೀಟೇಲ್ಸ್ನ ನಾನು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ನೀವು ಅವರಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ತಿಳಿಸಿ ನಿಮಗೆ ಮಾನಸಿಕ ಒತ್ತಡದಿಂದ ಹೊರಗಡೆ ಬರೋಕ್ಕೆ ಅವರು ಸಹಾಯ ಮಾಡ್ತಾರೆ. ಸ್ನೇಹಿತರೆ, ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ಎಲ್ಲರೂ ಇದರಿಂದ ಉಪಯೋಗ ಪಡ್ಕೊಳ್ಳಿ.